ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಬಹಳ ಕಾಲದಿಂದ ನಿಮ್ಮೊಟ್ಟಿಗೆ ಒಂದು ಆತ್ಮನಿವೇದನೆಯನ್ನು ಮಾಡ್ಕೋಬೇಕು ಅನ್ನುವಂಥ ಯೋಚನೆಯಲ್ಲೇ ಹಲವು ರಾತ್ರಿಗಳನ್ನು ಕಳೆದಿದ್ದೇನೆ, ಚಿಂತಿಸಿದ್ದೇನೆ. ನಿಮ್ಮೊಟ್ಟಿಗೆ ನನ್ನ ನೋವನ್ನು, ನನ್ನ ಇತಿಯನ್ನು, ಮಿತಿಯನ್ನು ಹೇಳಿಕೊಳ್ಬೇಕು, ಆದರೆ ಅದರ ಪರಿಣಾಮ ಏನು ಗೊತ್ತಿಲ್ಲ. ಕೊನೆಗೂ ನೀವು ಅನ್ನದಾತರು, ಆಶ್ರಯದಾತರು, ನೀವೇ ನನ್ನ ಚಾನಲನ್ನು ಇಷ್ಟು ಗಟ್ಟಿಯಾಗಿ ನಿಲ್ಲಿಸಿದ್ದು. ಪ್ರಥಮವಾಗಿ ನಾನು ಬಿ ಗಣಪತಿ ಚಾನಲನ್ನು ಕೋವಿಡ್ಡಿನ ನಂತರದ ಪರಿಣಾಮದ ದಿನಗಳಲ್ಲಿ ಆರಂಭಿಸಿದಾಗ ಕೇವಲ ಇಪ್ಪತ್ತಾರು ದಿನಗಳಲ್ಲಿ ಮೊನೆಟೈಸ್ ಮಾಡಿದಂಥ ಒಂದು ಅನ್ನದಾತರು ನೀವು ಅನ್ನೋದನ್ನು ನಾನು ಯಾವತ್ತೂ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಅದೊಂದು ರೋಮಾಂಚಕಾರಿ ಕ್ಷಣಗಳು. ಪತ್ರಿಕೋದ್ಯಮದ ನಲವತ್ತು ವರ್ಷಗಳನ್ನು ದಾಟಿದ್ದೇನೆ. ಇಡೀಯದಾಗಿ ನನ್ನ ಪತ್ರಿಕೋದ್ಯಮದಲ್ಲಿ ನನ್ನ ಉಸಿರು ಧ್ಯೇಯ ಏನು ಅಂತಂದರೆ ಅದು ಪ್ರಾಮಾಣಿಕತೆ, ಸಮಾಜಮುಖಿ, ಸಂಸ್ಕೃತಿಮುಖಿ ಮತ್ತು ದೇಶಮುಖಿಯಾದದ್ದು. ನ್ಯಾಯ, ನೀತಿ, ಧರ್ಮ, ಸತ್ಯ, ದೇಶ, ಸನಾತನತೆ ನಮ್ಮದು ಅನ್ನುವ ಅಸ್ಮಿತೆಯ ನೆಲೆಯಲ್ಲಿ ನೀವು ಮಾತಾಡಲಿಕ್ಕೆ ಹೊರಟಾಗ, ಬರೆಯಲಿಕ್ಕೆ ಹೊರಟಾಗ, ಸ್ಪಂದಿಸಲಿಕ್ಕೆ ಹೊರಟಾಗ, ಪ್ರತಿಕ್ರಿಯಿಸಲಿಕ್ಕೆ ಹೊರಟಾಗ ಅಲ್ಲಿ ಶತ್ರುಗಳೂ ಜಾಸ್ತಿ, ಹಿತಶತ್ರುಗಳೂ ಜಾಸ್ತಿ. ಅದರ ಜೊತೆಗೆ ಆರ್ಥಿಕವಾದಂಥ ಮುಗ್ಗಟ್ಟನ್ನು ಎದುರಿಸಬೇಕಾದಂಥ ಒಂದು ಅನಿವಾರ್ಯತೆ ನಮಗೆ ನಿತ್ಯ ನಿರಂತರವಾಗಿದೆ. ನಾನು ಎಲ್ಲಿಯೂ ನನಗೆ ಜಾಹೀರಾತು ಕೊಡಿ ಅಂತ ನಾನು ಕೇಳಲಿಕ್ಕೆ ಹೋಗುವುದಿಲ್ಲ. ಅವರಾಗೇ ಕೆಲವರು ಬರ್ತಾರೆ, ಸಿನಿಮಾದವರು ಇತ್ಯಾದಿ ಇತ್ಯಾದಿ. ಆವಾಗ ಅವರ ಇತಿಮಿತಿಗಳಲ್ಲಿ ನಾನು ಅದನ್ನು ಮಾಡಿಕೊಟ್ಟದ್ದಿದೆ. ಎಷ್ಟೋ ಕೆಲಸ ಕಾರ್ಯಗಳಿಗೆ ನಾನೂರೈನೂರು ಕಿಲೋಮೀಟರ್ಗಳನ್ನು ಕ್ರಮಿಸಿ ಗೋರಕ್ಷಣೆಯ ಅಭಿಯಾನಕ್ಕೋ, ಸಮಾಜದಲ್ಲಿ ನಡೆಯುವ ಅಕ್ರಮ ಅವ್ಯವಹಾರಗಳ ವಿರುದ್ಧ ಸೆಟೆದು ನಿಲ್ಲುವುದಕ್ಕೋ ನಾನು ಬೆಂಕಿ ಹಾಗೆ ವರ್ತಿಸಿದ್ದೇನೆ. ಆ ಸಾರ್ಥಕತೆ ಇದೆ ನನಗೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನೋಡಿದಾಗ ಯೂಟ್ಯೂಬ್ನಿಂದ ಬರುವಂಥ ಯಾವುದೇ ಪ್ರತಿಫಲ ಇದೆಯಲ್ಲ, ಇವತ್ತಿನ ಸ್ಪರ್ಧಾತ್ಮಕ ಯುಗದಲ್ಲಿ ಅದು ನಮಗೆ ಒಂದು ಸಂಸ್ಥೆಯನ್ನು ನಡೆಸುವ ಮತ್ತು ಸಮಾಜಮುಖಿಯಾಗಿ ಧರ್ಮದ ನೆಲೆಯಲ್ಲಿ ನಮ್ಮ ಸನಾತನ ಧರ್ಮದ ಉಳಿಸುವಿಕೆಯ ಅಭಿಯಾನದಲ್ಲಿ ಮುನ್ನಡೆಯುವಂಥ ನನ್ನಂಥವನಿಗೆ ಅದು ಒಂದು ಶಕ್ತಿ ಸಂಚಯ ಆಗಲಾರದು ಅನ್ನುವ ಒಂದು ಅರಿವು ಈಗ ಆಗ್ತಾ ಇದೆ. ಹಾಗಾಗಿ ನಾನು ನಿಮ್ಮೆದುರು ಭಿಕ್ಷಾಪಾತ್ರೆಯನ್ನು ಹಿಡಿದಿದ್ದೇನೆ. ನನಗಾಗಿ ಅಲ್ಲ, ನನ್ನ ಹೊಟ್ಟೆಗಾಗೂ ಅಲ್ಲ. ನಾನು ಈ ದೇಶದ, ಈ ನೆಲದ, ಈ ಅಸ್ಮಿತೆಯ, ಈ ಸನಾತನತೆಯ ಒಂದು ಕಾಪಿಡುವ, ಅದನ್ನು ಮುಂದಿನ ಜನಾಂಗಕ್ಕೆ ಸಶಕ್ತವಾಗಿ ಕಟ್ಟಿಕೊಡುವ ಈ ಮೋದಿಯವರ ಅಭಿಯಾನ ಏನಿದೆ, ಆ ಅಭಿಯಾನ ಇವತ್ತು ದೇಶದ ಅಭಿಯಾನ ಆಗಬೇಕು, ಸಮಾಜದ ಅಭಿಯಾನ ಆಗಬೇಕು, ನಮ್ಮ ನಿಮ್ಮೆಲ್ಲರ ಆಶಯದ ಆಕೃತಿ ಮತ್ತು ಮಾರ್ಗ ಆಗಬೇಕು. ಆ ಮಾರ್ಗದಲ್ಲಿ ನನ್ನ ಚಾನಲ್ಲು ಎರಡೂ ನಡೀತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿಯಿಂದ ಸಬ್ಸ್ಕ್ರಿಪ್ಷನ್ನು ಚೆನ್ನಾಗಿದೆ, ಪ್ರೋತ್ಸಾಹ ಚೆನ್ನಾಗಿದೆ, ಎಲ್ಲವೂ ಚೆನ್ನಾಗಿದೆ. ಆದರೆ ದೇಶದೊಳಗಿನ ದೇಶದ್ರೋಹಿಗಳ ಬಗ್ಗೆ ಮಾತಾಡ್ತಾ ಹೋದರೆ, ಸತ್ಯವನ್ನು ಸತ್ಯವೇ ಅಂತ ಅದನ್ನು ಅತ್ಯಂತ ಪ್ರತಕ್ಕರಿಸಿ ಮಾತಾಡ್ಲಿಕ್ಕೆ ಹೋದಾಗ ನಮ್ಮ ಮೇಲೆ ಎಫ್ ಐ ಆರ್ ಆಗುತ್ತೆ, ಕಾನೂನಿನ ಹೋರಾಟ ಮಾಡಬೇಕಾಗತ್ತೆ. ಇತ್ತೀಚೆಗೆ ಅಂಥ ಸಂಕರಗಳು ನನ್ನನ್ನು ಕಟ್ಟಿ ಹಾಕಿವೆ. ಹಾಗಾಗಿ ದಯವಿಟ್ಟು ನನ್ನ ಒಂದು ರಿಕ್ವೆಸ್ಟ್, ವಿನಂತಿ ಏನು ಅಂತಂದರೆ, ಬಿ ಗಣಪತಿ ಚಾನಲ್ಲು ಒಂದು ಮೂರು ಮುಕ್ಕಾಲು ನಾಲ್ಕು ಲಕ್ಷ ಸಬ್ಸ್ಕ್ರಿಪ್ಷನ್ ಇದೆ. ಇನ್ನು ಬಿ ಗಣಪತಿ ನ್ಯೂಸ್ ಚಾನಲ್ಲು ಎರಡು ಲಕ್ಷದ ಹತ್ರ ಸಬ್ಸ್ಕ್ರಿಪ್ಷನ್ ಇದೆ. ನೀವೆಲ್ಲರೂ ಮನಸ್ಸು ಮಾಡಿದರೆ ನಿಮ್ಮ ನಿಮ್ಮ ಇತಿ ಮಿತಿಯಲ್ಲಿ ನನ್ನ ಸಂಸ್ಥೆಗೆ ಆರ್ಥಿಕ ಸಹಾಯವನ್ನು ಮಾಡಿದರೆ, ನಿಮ್ಮ ಸಹಾಯವನ್ನು ಪ್ರತಿಯೊಂದನ್ನು ನಾನು ಅದನ್ನು ಬರೆದು ಇಡ್ತೇನೆ, ಲೆಕ್ಕಾಚಾರ ಇಡ್ತೇನೆ. ಮುಂದೊಂದಿನ ನನ್ನ ಸಂಸ್ಥೆ ಬೆಳೆದಾಗ ಅದನ್ನು ಹಿಂತಿರುಗಿಸುವ ಭರವಸೆಯನ್ನು, ಆ ನೈತಿಕತೆಯನ್ನು ನಿಮ್ಮೆದುರು ನಾನು ಹೊತ್ತುಕೊಳ್ಳಿಕ್ಕೆ ಸಿದ್ಧವಾಗಿದ್ದೇನೆ. ಹಾಗಾಗಿ ನನ್ನ ಚಾನೆಲನ್ನು ಇನ್ನೂ ವಿಸ್ತರಿಸಬೇಕು, ಇನ್ನೂ ಒಂದಿಷ್ಟು ಕೆಲಸಗಳನ್ನು ಮಾಡಬೇಕು. ನಮ್ಮ ವೇದ, ಉಪನಿಷತ್ತು, ನಮ್ಮ ಮಹಾಕಾವ್ಯ ಇವೆಲ್ಲದರ ಅಂತರ್ಗತ ಸತ್ಯ ಏನಿದೆ ಅದನ್ನು ಮುಂದಿನ ತಲೆಮಾರಿಗೆ ಹಂಚಬೇಕು. ನಮ್ಮ ಮಕ್ಕಳಿಗೆ ಇವತ್ತು ಪಾಲಕರು ನಾವು ಯಾರು, ನಾವೇನು, ನಮ್ಮ ಧರ್ಮ ಏನು, ನಮ್ಮ ಸಂಸ್ಕೃತಿ ಏನು, ನಮ್ಮ ಆರಾಧನಾ ಸಂಸ್ಕೃತಿ ಏನು, ಅದರ ಮೇಲೆಲ್ಲ ದಾಳಿ ನಡೀತಾ ಇದೆ. ಆದರೆ ಅದರ ಬಗ್ಗೆನೇ ಒಂದು ಪ್ರಾಥಮಿಕವಾದಂಥ ತಿಳುವಳಿಕೆಯನ್ನು ನಮ್ಮ ಮಕ್ಕಳಿಗೆ ಕೊಡುವ ವ್ಯವಧಾನವನ್ನು ಹೆತ್ತವರು ತೋರಿಸ್ತಾ ಇಲ್ಲ, ಮಠಮಾನ್ಯಗಳು ತೋರಿಸ್ತಾ ಇಲ್ಲ, ಸಾಂಸ್ಕೃತಿಕ ಬೀರುಗಳು ತೋರಿಸ್ತಾ ಇಲ್ಲ. ಎಲ್ಲರಿಗೂ ಅವರವರದೇ ಆದಂಥ ವೈಯಕ್ತಿಕವಾದ ಇಚ್ಛೆ, ಲಾಲಸೆ, ಪ್ರಜ್ಞೆ. ಹಾಗಾಗಿ ಈ ನನ್ನ ಎರಡು ಚಾನೆಲ್ಗಳ ಮೂಲಕ ಇನ್ನಿಷ್ಟು ಸಾಂಸ್ಕೃತಿಕ ಕೆಲಸ ಮಾಡಬೇಕು, ದೇಶಿಕ ಕೆಲಸ ಮಾಡಬೇಕು, ಧಾರ್ಮಿಕ ಕೆಲಸ ಮಾಡಬೇಕು, ಸನಾತನ ಧರ್ಮದ ಒಂದು ಪ್ರಜ್ವಲತೆಗೆ, ಉಳಿಯುವಿಕೆಗೆ ಒಂದಿಷ್ಟು ಅಳಿಲು ಸೇವೆ ಮಾಡಬೇಕು ಅಂತ ಆಸೆ ಇದೆ. ದಯವಿಟ್ಟು ದಯವಿಟ್ಟು ನಿಮ್ಮ ನಿಮ್ಮ ಮಿತಿಯೊಳಗೆ ನನಗೆ ಸಹಾಯವನ್ನು ಮಾಡಿ. ಇಲ್ಲಿ ಕೆಳಗಡೆ ಕ್ಯೂ ಆರ್ ಕೋಡ್ ಇದೆ, ಫೋನ್ ನಂಬರ್ ಇದೆ. ಇವೆಲ್ಲದಕ್ಕೆ ನೀವು ನಿಮ್ಮ ಸಹಾಯ ಹಸ್ತವನ್ನು ಚಾಚಿದರೆ ನಾನು ಇನ್ನಿಷ್ಟು ಗಟ್ಟಿಯಾಗಿ ಹೋರಾಡಬಲ್ಲೆ. ನನ್ನ ಧ್ವನಿಗೆ ನಿಮ್ಮ ಧ್ವನಿ ಸೇರಿದರೆ ಇನ್ನಿಷ್ಟು ಬಲ ಬರುತ್ತೆ. ಆರ್ಥಿಕ ಬಲವೇ ಹೋರಾಟದ ಆತ್ಮಬಲ ಅಂತ ನನಗೆ ಈಗ ಅರ್ಥ ಆಗಿದೆ. ಅನಿವಾಸಿ ಭಾರತೀಯರು ನನ್ನ ಚಾನಲ್ಲಿಗೆ ಒಂದು ಸೌಭಾಗ್ಯದ ವಿಚಾರ ಅಂತಂದರೆ, ಬೇರೆ ಬೇರೆ ದೇಶಗಳಲ್ಲಿ, ವಿಶ್ವದಲ್ಲಿ ಎಲ್ಲೆಲ್ಲೂ ಕನ್ನಡಿಗರಿದ್ದಾರೋ ಅವರೆಲ್ಲರೂ ನನ್ನ ಚಾನಲನ್ನು ನೋಡ್ತಾರೆ. ಹಲವು ಬಾರಿ ಕೇಳಿದರು, ಗಣಪತಿಯವರೇ ನಮ್ಮಿಂದ ಏನು ಆಗಬೇಕು ನಿಮಗೆ, ನಾವು ನಿಮ್ಮೊಟ್ಟಿಗೆ ಇದ್ದೇವೆ ಅನ್ನುವಂಥ ಮಾತನ್ನು ಅವರೇ ಕೇಳಿದ್ದುಂಟು. ಅಂಥವರತ್ರ ಆ ಎದೆಗಳಿಗೂ ನನ್ನ ಎದೆಯನ್ನು ಆನಿಸಿ ಪ್ರೀತಿಯ ಹರಿವನ್ನು ಹೊಮ್ಮಿಸಿ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಅನಿವಾಸಿ ಭಾರತೀಯರೇ, ನನಗೆ ನೀವು ಆರ್ಥಿಕವಾದ ಬೆಂಬಲವನ್ನು ನೀಡಿದರೆ ನಾನು ನಿಮ್ಮೆಲ್ಲರ ಪ್ರತಿನಿಧಿಯಾಗಿ ಒಂದಿಷ್ಟು ದೇಶದ ಭವಿಷ್ಯಕ್ಕೆ, ನಮ್ಮ ಸಮಾಜದ, ನಮ್ಮ ಮಕ್ಕಳ ಭವಿಷ್ಯಕ್ಕೆ ಈ ಮಾಧ್ಯಮದ ಮೂಲಕ ಪ್ರಾಮಾಣಿಕವಾಗಿ ಒಂದಿಷ್ಟು ಕೆಲಸವನ್ನು ಮಾಡಬಲ್ಲೆ ಅನ್ನುವ ವಿಶ್ವಾಸವನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ತಾ ಇದ್ದೇನೆ. ಯಾರಾದರೂ ಇದರ ಬಗ್ಗೆ ಅಪವ್ಯಾಖ್ಯಾನ ಮಾಡಬಹುದು, ಇದರ ಬಗ್ಗೆ ಏನಾದರೂ ಮಾತಾಡ್ಕೋಬಹುದು, ಏನು ಅಂದರೂ ನನಗೆ ಚಿಂತೆ ಇಲ್ಲ. ಯಾಕೆಂತಂದರೆ ನನ್ನ ಧ್ಯೇಯ ಏನು, ನನ್ನ ಮಾರ್ಗ ಏನು, ನನ್ನ ನೆಲೆ ಏನು, ನಾನು ಹೊರಟಿರುವುದು ಎಲ್ಲಿಗೆ, ಮುಟ್ಟಬೇಕಾದ್ದು ಎಲ್ಲಿಗೆ, ನನಗೆ ಸ್ಪಷ್ಟತೆ ಇದೆ. ಹಾಗಾಗಿ ದಯವಿಟ್ಟು ಆರ್ಥಿಕವಾಗಿ ನನಗೆ ಸಹಕರಿಸಿ. ಇಲ್ಲಿ ಫೋನ್ ನಂಬರ್ ಇದೆ, ಕ್ಯೂ ಆರ್ ಕೋಡ್ ಇದೆ. ದಯವಿಟ್ಟು ನೀವು ನನ್ನೊಟ್ಟಿಗೆ ನನ್ನ ಈ ಮಾತಿಗೆ ಸ್ಪಂದಿಸ್ತೀರಿ ಅನ್ನುವ ವಿಶ್ವಾಸದಿಂದ ಬಹಳ ಕಾಲ ಯೋಚನೆ ಮಾಡಿ ಇವತ್ತು ಏನಾದರಾಗಲಿ ನಿಮ್ಮೆದುರು ನಿಮ್ಮ ಎದೆಯ ಒಂದು ಹರಿವಿನಲ್ಲಿ ನನ್ನ ಸಮಸ್ಯೆಯನ್ನು ಇಟ್ಟು ಅದಕ್ಕೆ ಪರಿಹಾರವನ್ನು ದಯವಿಟ್ಟು ನೀವೇ ಸೂಚಿಸಿ ಅಂತ ನಾನು ಕೇಳುವುದರಲ್ಲಿ ಏನೂ ತಪ್ಪಿಲ್ಲ ಅಂತ ಮತ್ತೆ ಮತ್ತೆ ಅನಿಸಿದ್ರಿಂದ ನಿಮ್ಮಲ್ಲಿ ಈ ಮಾತನ್ನು, ವಿನಂತಿಯನ್ನು ಇಟ್ಟಿದ್ದೇನೆ. ನಮಸ್ತೆ.